ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಕ್ವಶನ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ನಿಮಗೆ ಎಷ್ಟು ಉತ್ತರಗಳು ಬರ್ತವೆ ಅಷ್ಟನ್ನು ಕಮೆಂಟ್ ಮಾಡಿ. ಕ್ವಶನ್ ನಂಬರ್ ಒಂದು, ಭಾರತದ ಯಾವ ರಾಜ್ಯವನ್ನು ಸಕ್ಕರೆ ಬಟ್ಟಲು ಎಂದು ಕರೆಯಲಾಗುತ್ತದೆ? Option A Karnataka, option B Maharashtra, option C Goa, option D Uttar Pradesh.
Eight seven six five four three two one.
ಸರಿಯಾದ ಉತ್ತರ option D Uttar Pradesh. Question number ಎರಡು, ಸೇನಾ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಪ್ಷನ್ ಎ ಆಗಸ್ಟ್ ಹದಿನೈದು, ಆಪ್ಷನ್ ಬಿ ಜನವರಿ ಹದಿನೈದು, ಆಪ್ಷನ್ ಸಿ ಜನವರಿ ಇಪ್ಪತ್ತಾರು, ಆಪ್ಷನ್ ಡಿ ಅಕ್ಟೋಬರ್ ಎರಡು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಬಿ ಜನವರಿ ಹದಿನೈದು. ಕ್ವಶನ್ ನಂಬರ್ ಮೂರು, ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Option A Maharashtra, option B Karnataka, option C Uttar Pradesh, option D Rajasthan.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಉತ್ತರ ಪ್ರದೇಶ. ಕ್ವಶನ್ ನಂಬರ್ ನಾಲ್ಕು, ಭಾರತದ ವಿಜ್ಞಾನ ಸಂಸ್ಥೆ ಯಾವ ನಗರದಲ್ಲಿದೆ? Option A Bengaluru, option B Belagavi, option C Udupi, option D Dharwad.
Eight seven six five four three two one.
ಸರಿಯಾದ ಉತ್ತರ option A Bengaluru. Question number ಐದು, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಆಪ್ಷನ್ ಎ ಮಾರ್ಚ್ ಇಪ್ಪತ್ತೈದು, ಆಪ್ಷನ್ ಬಿ ಫೆಬ್ರವರಿ ಇಪ್ಪತ್ತೆಂಟು, ಆಪ್ಷನ್ ಸಿ ಡಿಸೆಂಬರ್ ಇಪ್ಪತ್ತೆರಡು, ಆಪ್ಷನ್ ಡಿ ಜೂನ್ ಐದು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಬಿ ಫೆಬ್ರವರಿ ಇಪ್ಪತ್ತೆಂಟು. ಕ್ವಶನ್ ನಂಬರ್ ಆರು, ಅರ್ಜುನ ಪ್ರಶಸ್ತಿಯು ಯಾವಾಗ ಪ್ರಾರಂಭವಾಯಿತು? ಆಪ್ಷನ್ ಎ ಒಂದು ಸಾವಿರದ ಒಂಬತ್ತು ಎಂಬತ್ತೊಂಬತ್ತು, ಆಪ್ಷನ್ ಬಿ ಒಂದು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು, ಆಪ್ಷನ್ ಸಿ ಒಂದು ಸಾವಿರದ ಒಂಬತ್ತು ಅರವತ್ತೊಂದು, ಆಪ್ಷನ್ ಡಿ ಒಂದು ಸಾವಿರದ ಒಂಬತ್ತು ತೊಂಬತ್ತೇಳು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಒಂದು ಸಾವಿರದ ಒಂಬತ್ತು ಅರವತ್ತೊಂದರಲ್ಲಿ. ಕ್ವಶನ್ ನಂಬರ್ ಏಳು, ಭಾರತದ ಅತ್ಯಂತ ಬಡ ರಾಜ್ಯ ಯಾವುದು? Option A Karnataka, option B Bihar, option C Maharashtra, option D Goa.
Eight seven six five four three two one.
ಸರಿಯಾದ ಉತ್ತರ option B Bihar. Question number ಎಂಟು, ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಯಾವುದು? Option A Karnataka, option B Rajasthan, option C Gujarat, option D Maharashtra.
Eight seven six five four three two one.
ಸರಿಯಾದ ಉತ್ತರ option D Maharashtra. Question number ಒಂಬತ್ತು, ಕೆ ಟಿ ಎಂ ಯಾವ ದೇಶದ ಕಂಪನಿ ಆಗಿದೆ? Option A Austrian, option B Bharat, option C America, option D China.
Eight seven six five four three two one.
ಸರಿಯಾದ ಉತ್ತರ option A Austrian. Question number ಹತ್ತು, ಯಾವ ಪ್ರಾಣಿಯ ಹಾಲಿನಿಂದ ಔಷಧಿಗಳನ್ನು ತಯಾರಿಸಲಾಗುತ್ತದೆ? ಆಪ್ಷನ್ ಎ ಹಸು, ಆಪ್ಷನ್ ಬಿ ಎಮ್ಮೆ, ಆಪ್ಷನ್ ಸಿ ಮೇಕೆ, ಆಪ್ಷನ್ ಡಿ ಕತ್ತೆ.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಸಿ ಮೇಕೆ. ಕ್ವಶನ್ ನಂಬರ್ ಹನ್ನೊಂದು, ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು? ಆಪ್ಷನ್ ಎ ದಕ್ಷಿಣ ಮಹಾಸಾಗರ, ಆಪ್ಷನ್ ಬಿ ಪೆಸಿಫಿಕ್ ಮಹಾಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ Atlantic Mahasagara.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಬಿ ಪೆಸಿಫಿಕ್ ಮಹಾಸಾಗರ. ಕ್ವಶನ್ ನಂಬರ್ ಹನ್ನೆರಡು, ಇಂಗ್ಲೆಂಡ್ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? Option A kabaddi, option B hockey, option C chess, option D cricket.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಡಿ ಕ್ರಿಕೆಟ್.
ಕ್ವಶನ್ ನಂಬರ್ ಹದಿಮೂರು, ಸೈಕಲನ್ನು ಕಂಡುಹಿಡಿದ ದೇಶ ಯಾವುದು? Option A Bharat, option B Germany, option C Japan, option D China.
Eight, seven, six, five, four, three, two, one.
ಸರಿಯಾದ ಉತ್ತರ option B Germany. Question number ಹದಿನಾಲ್ಕು, ತಾಜ್ ಮಹಲ್ ಅನ್ನು ಕಟ್ಟಿಸಿದವರು ಯಾರು? Option A Shahjahan, option B Babur, option C Shivaji, option D Akbar.
Eight, seven, six, five, four, three, two, one.
ಸರಿಯಾದ ಉತ್ತರ option A Shahjahan. Question number ಹದಿನೈದು, ಕುರ್ಕುರೆ ಪ್ಯಾಕೆಟ್ನಲ್ಲಿ ಯಾವ ಅನಿಲವನ್ನು ತುಂಬಿರುತ್ತಾರೆ? Option A oxygen, option B hydrogen, option C nitrogen, option D ಆಮ್ಲಜನಕ.
Eight, seven, six, five, four, three, two, one.
ಸರಿಯಾದ ಉತ್ತರ option C nitrogen. Question number ಹದಿನಾರು, ಅಮೆಜಾನ್ ಯಾವ ದೇಶದ ಕಂಪನಿಯಾಗಿದೆ? Option A China, option B Japan, option C America, option D Bharat.
Eight, seven, six, five, four, three, two, one.
ಸರಿಯಾದ ಉತ್ತರ option C America. Question number ಹದಿನೇಳು, ಕೆನಡಾ ದೇಶದ ರಾಷ್ಟ್ರೀಯ ಆಟ ಯಾವುದು? Option A kabaddi, option B ice hockey, option C football, option D carrom.
Eight, seven, six, five, four, three, two, one.
ಸರಿಯಾದ ಉತ್ತರ option B ice hockey. Question number ಹದಿನೆಂಟು, ಜಪಾನ್ ದೇಶದ ರಾಷ್ಟ್ರೀಯ ಆಟ ಯಾವುದು? Option A cricket, option B football, option C chess, option D judo.
Eight, seven, six, five, four, three, two, one.
ಸರಿಯಾದ ಉತ್ತರ option D judo. Question number ಹತ್ತೊಂಬತ್ತು, ಅಂತಾರಾಷ್ಟ್ರೀಯ ಫುಟ್ಬಾಲ್ ಪಂದ್ಯದ ಸಾಮಾನ್ಯ ಅವಧಿ ಎಷ್ಟು? ಆಪ್ಷನ್ ಎ ತೊಂಬತ್ತು ನಿಮಿಷ, ಆಪ್ಷನ್ ಬಿ ಅರವತ್ತು ನಿಮಿಷ, ಆಪ್ಷನ್ ಸಿ ಎಂಬತ್ತು ನಿಮಿಷ, ಆಪ್ಷನ್ ಡಿ ಐವತ್ತು ನಿಮಿಷ.
Eight, seven, six, five, four, three, two, one.
ಸರಿಯಾದ ಉತ್ತರ ಆಪ್ಷನ್ ಎ ತೊಂಬತ್ತು ನಿಮಿಷ.
ಕ್ವಶನ್ ನಂಬರ್ ಇಪ್ಪತ್ತು, ಒಲಿಂಪಿಕ್ಸ್ ಕ್ರೀಡಾಕೂಟದಲ್ಲಿ ಹಾಕಿಯಲ್ಲಿ ಭಾರತವು ಯಾವ ವರ್ಷದಲ್ಲಿ ಮೊದಲ ಚಿನ್ನದ ಪದಕವನ್ನು ಗೆದ್ದಿತ್ತು? ಆಪ್ಷನ್ ಎ ಒಂದು ಸಾವಿರದ ಒಂಬತ್ತು ಮೂವತ್ತೆಂಟು, ಆಪ್ಷನ್ ಬಿ ಒಂದು ಸಾವಿರದ ಒಂಬತ್ತು ಮೂವತ್ತೈದು, ಆಪ್ಷನ್ ಸಿ ಒಂದು ಸಾವಿರದ ಎಂಟುನೂರ ನಲವತ್ತೈದು, ಆಪ್ಷನ್ ಡಿ ಒಂದು ಸಾವಿರದ ಒಂಬತ್ತು ಇಪ್ಪತ್ತೆಂಟು.
Eight seven six five four three two one.
ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಸಾವಿರದ ಒಂಬತ್ತು ಇಪ್ಪತ್ತೆಂಟರಲ್ಲಿ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ.